ಎಲ್ಲರಿಗೂ ಕಥಾಕುಸುಮ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನೀವು ಈವರೆಗೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಇದು ಆಲಿಸುವೆಯ ಈ ಹೃದಯ ರಾಘವ ಸಂಚಿಕೆ ಮೂವತ್ತ್ಮೂರು. ಮದುವೆಗೆ ಇನ್ನು ಒಂದೇ ವಾರ ಉಳಿದಿತ್ತು. ಮೃದುಲಾರವರು ತಮ್ಮ ಸ್ನೇಹಿತರಿಗೆಲ್ಲ ಲಗ್ನ ಪತ್ರಿಕೆ ಹಂಚಿ ಬಂದಿದ್ದರು. ಮೃದುಲಾ, ರಾಜೀವನಿಗೂ ಇನ್ವಿಟೇಷನ್ ಕಾರ್ಡ್ ಕೊಡಬೇಕಲ್ಲ ಎಂದು ಗೆಳೆಯನನ್ನು ನೆನೆದು ಹೇಳಿದರು ಮುರಳಿಯವರು. ಖಂಡಿತ, ನಾನು ಇವತ್ತೇ ಹೋಗಿ ಕೊಟ್ಟು ಬರ್ತೇನೆ. ಹಾಗೆ ಹಿತ್ಗೂ ಹೇಳಬೇಕಲ್ವಾ, ನಮಗೆ ಸರಿಯಾದ ಸಮಯಕ್ಕೆ ಸಹಾಯ ಹಸ್ತ ನೀಡಿದವನು, ಅವನನ್ನು ಮರೆಯಬಾರದು ಎಂದು ಕೃತಜ್ಞತೆಯಿಂದ ಹೇಳಿದಾಗ ಮೃದುಲಾ, ಒಂದು ಕೆಲಸ ಮಾಡು, ರಾಜೀವನನ್ನು ಕರ್ಕೊಂಡು ಶ್ರೀಹಿತ್ ಮನೆಗೆ ಹೋಗು, ಅಲ್ಲೇ ಅವರಿಗೆ ಇನ್ವಿಟೇಷನ್ ಕೊಟ್ಬಾ ಎಂದರು. ಸರಿ, ಹಾಗೆ ಮಾಡ್ತೇನೆ ಎಂದು ನಸುನಕ್ಕರು ಮೃದುಲಾರವರು. ಅಮ್ಮ, ನಾವೇನಾದರೂ ಹೆಲ್ಪ್ ಮಾಡಬೇಕಾ ಎಂದು ಕೇಳಿದರು ಸ್ವರ ಮತ್ತು ಶ್ರೇಯಸ್. ನಿನ್ನ ಸೆಲ್ಫಿ ಹೆಲ್ಪ್ ನಮಗಂತೂ ಬೇಡಮ್ಮ ಎಂದು ಮೃದುಲಾರವರು ಸ್ವರಾಲನ್ನು ನೋಡಿ ನುಡಿದಾಗ ಶ್ರೇಯಸ್ ಅವಳನ್ನು ಹಾಸ್ಯ ಮಾಡಿ ನಕ್ಕರೆ, ಅಮ್ಮ ಎಂದು ಅಳಮೋರೆ ಹಾಕಿ ಹೇಳಿದವಳು ಅವನ ಬೆನ್ನಿಗೆ ಗುದ್ದಿ ಅಲ್ಲಿಂದ ಜಾಗ ಖಾಲಿ ಮಾಡಿದಳು. ನಿಂತ್ಕೊಳ್ಳೆ ಎಂದವನು ಅವಳ ಹಿಂದೆಯೇ ಓಡಿದನು. ಶುರುವಾಯಿತು ನೋಡಿ ಇಬ್ಬರ ಯುದ್ಧ ಎಂದು ಮೃದುಲಾರವರು ತಲೆ ಮೇಲೆ ಕೈ ಹೊತ್ತು ಕುಳಿತರು. ಮುರಳಿಯವರು ಮರು ಮಾತನಾಡಲಿಲ್ಲ. ಶ್ರೇಯಸ್ ಸ್ವರಾಳನ್ನು ಹಿಂಬಾಲಿಸಿದವ ಅವಳಿಗೆ ಹೊಡೆದ. ಅವಳು ಅವನನ್ನು ದೂಡಿ ತನ್ನ ಕೋಣೆಗೆ ಓಡಿದವಳು ಅಳತೊಡಗಿದಳು. ಸ್ವರ, ನಿಂತ್ಕೊಳ್ಳೆ ಎಂದವ ಅವಳ ಕೋಣೆಗೆ ಹೋದಾಗ ಅಳುತ್ತಿರುವವಳನ್ನು ಕಂಡು ಅವನ ಮನಕ್ಕೆ ನೋವಾಯಿತು. ಯಾವಾಗಲೂ ಅವಳ ಜೊತೆ ಜಗಳವಾಡಿದರೂ ಅವಳ ಮೇಲೆ ಪ್ರೀತಿಯೂ ಇತ್ತು. ಎಷ್ಟಾದರೂ ಅವಳು ಅವನ ಅಕ್ಕ ಅಲ್ವಾ? ಇದರ ಮೊದಲು ಇಬ್ಬರು ಎಷ್ಟೋ ಸಾರಿ ಜಗಳವಾಡಿದ್ದಾರೆ. ಆದರೆ ಯಾವತ್ತೂ ಸ್ವರ ಇಷ್ಟು ಅತ್ತಿರಲಿಲ್ಲ. ಸ್ವರ, ಸಾರಿ ಕಣೆ, ನಾನು ಹೊಡೆದದ್ದು ನೋವಾಯ್ತಾ ಎಂದು ಅಕ್ಕರೆಯಿಂದ ಕೇಳಿದ. ಇಲ್ಲ ಎಂದವಳು ಕಣ್ಣೊರೆಸಿದಳು. ಮತ್ತ್ಯಾಕೆ ಅಳ್ತಿದ್ಯಾ ಎಂದು ಪ್ರಶ್ನಿಸಿದವನಿಗೆ, ಏನಿಲ್ಲ ಕಣೋ ಶ್ರೇಯು ಎಂದು ನಗುವ ಪ್ರಯತ್ನ ಮಾಡಿದಳು. ಆ ನಗುವಿನ ಹಿಂದೆ ಏನೋ ನೋವಿದೆ ಎಂದರಿತವನು, ನಿಜ ಹೇಳು ಸ್ವರ, ಏನಾಗಿದೆ ನಿಂಗೆ ಎಂದು ಕೇಳಿದಾಗ, ನಿಜವಾಗಲೂ ಏನಿಲ್ಲ ಕಣೋ ಎಂದಳು. ನೀನೀಗ ನಿಜ ಹೇಳಲಿಲ್ಲ ಅಂದರೆ ನಾನು ಅಪ್ಪ ಅಮ್ಮಂಗೆ ಹೇಳ್ತೇನೆ ಎಂದು ಹೆದರಿಸಿದಾಗ, ಪ್ಲೀಸ್ ಕಣೋ, ಯಾರಿಗೂ ಏನು ಹೇಳಬೇಡ ಎಂದು ಗೋಗರೆದಳು. ಸರಿ, ಹಾಗಾದರೆ ನಂಗೆ ನಿಜ ಹೇಳು ಎಂದ ಗಂಭೀರವಾಗಿ. ಅವಳು ಅವಳ ಮನದಲ್ಲಿದ್ದುದನ್ನು ಅವನ ಮುಂದೆ ಹೇಳಿ ಅತ್ತಳು. ಶ್ರೇಯಸ್ ಬೆರಗಾದ. ಅವನು ಕನಸಿನಲ್ಲಿಯೂ ಎಣಿಸಿರಲಿಲ್ಲ ಹೀಗಾಗುವುದು ಎಂದು. ಸ್ವರ, ನೀನು ನಿಜ ಹೇಳ್ತಿದ್ಯಾ ಎಂದು ಮತ್ತೆ ಕೇಳಿದಾಗ, ನಾನ್ಯಾಕೆ ಸುಳ್ಳು ಹೇಳಲಿ ಎಂದು ಮತ್ತೆ ಅತ್ತಳು. ಅವರಿಬ್ಬರ ಮಾತುಗಳನ್ನು ಎರಡು ಕಿವಿಗಳು ಕೇಳಿಸಿದ್ದು ಅವರ ಗಮನಕ್ಕೆ ಬರಲಿಲ್ಲ. ಆದರೆ ಕೇಳಿದವರ ಮುಖದಲ್ಲಿ ಮುಗುಳ್ನಗೆ ಅರಳಿತು. ಸಮಾಧಾನ ಮಾಡ್ಕೋ ಸ್ವರ ಎಂದು ಹೇಳಿದವ ಅಲ್ಲಿಂದ ಹೋದ.
ಮನೆಯ ಕರೆಗಂಟೆಯ ಸದ್ದಿಗೆ ಬಾಗಿಲು ತೆರೆದ ಜಾನಕಿಯವರ ಮುಂದೆ ಮೃದುಲಾರವರು ನಗುತ್ತಾ ನಿಂತಿದ್ದರು. ಮೊದಲು ಯಾರೆಂದು ತಿಳಿಯದಿದ್ದರೂ ಆಮೇಲೆ ಮೆದುಳಿಗೆ ಅವರ ಪರಿಚಯ ಸಿಕ್ಕಿತು. ಮೃದು ಮೃದುಲಾ ಅಲ್ವಾ ನೀನು ಎಂದು ಆಶ್ಚರ್ಯದಿಂದ ಕೇಳಿದವರಿಗೆ ಹೌದು ಜಾನು ಎಂದರು ಮೃದುಲಾರವರು. ಬಾ ಒಳಗೆ ಎಂದು ಮನೆಗೆ ಆಹ್ವಾನಿಸಿದವರು ಸೋಫಾದ ಕಡೆಗೆ ಕೈತೋರಿಸಿ ಕೂತ್ಕೊ ಮೃದು ಎಂದರು. ಜಾಹ್ನವಿ ಬಂದೆ ಮಮ್ಮಿ ಎಂದು ಬಂದ ಜಾಹ್ನವಿಗೆ ಇವರು ಯಾರು ಅಂತ ಗೊತ್ತಾಯ್ತಾ ಎಂದು ಕೇಳಿದಾಗ ಇಲ್ಲ ಎಂಬಂತೆ ಸನ್ನೆ ಮಾಡಿದಳು. ಶ್ರೇಯಾ ಇದ್ದಾಳಲ್ವಾ, ಅವಳ ಅಮ್ಮ ಎಂದು ಪರಿಚಯಿಸಿದರು. ಓ ಹಾಯ್ ಆಂಟಿ ಎಂದು ಅವರ ಪಕ್ಕದಲ್ಲಿ ಕುಳಿತಳು ಜಾಹ್ನವಿ. ಶ್ರೇಯಾಳ ಪರಿಚಯ ಇದೆಯಾ ನಿಮಗೆ ಎಂದು ಕೇಳಿದ ಮೃದುಲಾರವರಿಗೆ ಹೌದು, ಹಿಂದೆ ಒಂದು ಸಾರಿ ನಮ್ಮ ಮನೆಗೆ ಬಂದಿದ್ಲು ಎಂದರು ಜಾನಕಿಯವರು. ಆದರೆ ಅದರ ಬಗ್ಗೆ ಮೃದುಲಾರವರ ಬಳಿ ಹೇಳಿರಲಿಲ್ಲ. ನನ್ನ ಹತ್ರ ಹೇಳದೆ ಬಂದ್ಲಾ, ಯಾಕಾಗಿರಬಹುದು ಎಂದು ಯೋಚಿಸಿದರು. ಅವಳು ಹಾಗೆಲ್ಲ ಎಲ್ಲೂ ಹೋಗೋದಿಲ್ಲ, ನೀವು ಕೇಕ್ಗೆ ಆರ್ಡರ್ ಕೊಟ್ಟಿದ್ರಾ ಎಂದು ಸಂದೇಹದಿಂದ ಕೇಳಿದವರಿಗೆ ಇಲ್ಲ, ಅದು ಅವಳು ನನ್ನ ಗಂಡನ ಜೊತೆ ಏನೋ ಮಾತಾಡೋಕೆ ಅಂತ ಬಂದಿದ್ಲು, ಆದರೆ ಅವರು ಆಫೀಸಿಗೆ ಹೋಗುವ ಅರ್ಜೆಂಟಲ್ಲೇ ಇದ್ದರು ಎಂದರು ಜಾನಕಿಯವರು. ರಾಜೀವಣ್ಣನ ಜೊತೆ ನಮಗೆ ತಿಳಿಯದೆ ಮಾತಾಡೋದು ಏನಿರಬಹುದು, ಏನೋ ವಿಷಯ ಇದೆ ಎಂದು ಮೃದುಲಾರವರ ಮನಸ್ಸು ಹೇಳಿತು. ನೀವು ಮಾತಾಡ್ತಾ ಇರಿ, ನಾನೀಗ ಬಂದೆ ಎಂದು ಜಾನಕಿಯವರು ಅಲ್ಲಿಂದ ಹೋದರು. ನೀನು ಏನು ಓದ್ತಿದ್ಯಮ್ಮ ಎಂದು ಜಾಹ್ನವಿಯನ್ನು ಪ್ರಶ್ನಿಸಿದರು ಮೃದುಲಾರವರು. ಬಿ ಕಾಮ್ ಎಂದು ಉತ್ತರಿಸಿದಳು ಜಾಹ್ನವಿ. ಆಂಟಿ, ನಮ್ಮ ಮನೆವರೆಗೂ ಬಂದಿದ್ದೀರಾ, ಏನಾದರೂ ವಿಶೇಷನಾ ಎಂದು ಕೇಳಿದ ಜಾಹ್ನವಿಗೆ ಹೌದಮ್ಮ, ನಮ್ಮ ಮನೆಯಲ್ಲಿ ಒಂದು ವಿಶೇಷ ಇದೆ, ನಿಮ್ಮಮ್ಮ ಅಪ್ಪ ಬರಲಿ ಆಮೇಲೆ ಹೇಳ್ತೇನೆ ಎಂದರು ಮೃದುಲಾರವರು. Oh aunty, don't make it surprise, ಬೇಗ ಹೇಳಿ ಎಂದು ಕುತೂಹಲ ತಾಳಲಾರದೆ ಹೇಳಿದಳು ಜಾಹ್ನವಿ. ಅಷ್ಟರಲ್ಲಿ ಜ್ಯೂಸ್ ತೆಗೆದುಕೊಂಡು ಬಂದ ಜಾನಕಿಯವರು ಅದನ್ನು ಮೃದುಲಾರವರಿಗೆ ನೀಡಿದರು. ಜ್ಯೂಸ್ ಕುಡಿದು ಸುಧಾರಿಸಿಕೊಂಡವರು ರಾಜೀವಣ್ಣ ಇದ್ದಾರಾ ಎಂದು ಕೇಳಿದಾಗ ಹೌದು, ಫ್ರೆಶ್ ಆಗಲು ರೂಮಿಗೆ ಹೋಗಿದ್ದಾರೆ ಎಂದರು ಜಾನಕಿಯವರು. ನಾನು ಡ್ಯಾಡಿನ ಕರ್ಕೊಂಡು ಬರ್ತೇನೆ ಎಂದವಳು ರಾಜೀವ್ರವರ ಕೋಣೆಗೆ ಹೋಗಿ ಡ್ಯಾಡಿ ಡ್ಯಾಡಿ ಬೇಗ ರೆಡಿಯಾಗಿ ಬಾ, it's emergency ಎಂದವಳು ಅಲ್ಲಿಂದ ಜಾಗ ಖಾಲಿ ಮಾಡಿದಳು. ರಾಜೀವ್ರವರು ಗಾಬರಿಯಿಂದ ಏನಾಯಿತು ಪುಟ್ಟ ಎಂದು ಕೇಳಿದರೆ ಅವಳ ಸದ್ದಿಲ್ಲ. ಆತಂಕದಿಂದ ಬೇಗ ಬೇಗ ತಯಾರಾದವರು ಜಾನಕಿ ಜಾನಕಿ ಎಂದು ಕರೆಯುತ್ತಲೇ ಹಾಲ್ಗೆ ಬಂದರು. ರೀ, ನಾನಿಲ್ಲೇ ಇದ್ದೇನೆ, ಅದ್ಯಾಕೆ ಗಾಬರಿ ಪಟ್ಕೋತೀರಾ, ಇಲ್ಲಿ ನೋಡಿ ಮೃದು ಬಂದಿದ್ದಾಳೆ ಎಂದಾಗ ಮಗಳ ಕಡೆಗೆ ನೋಡಿದರು. ಅವಳು ಏನೂ ಆಗೇ ಇಲ್ಲ ಎಂಬಂತೆ ಕುಳಿತಿದ್ದಳು. ಅವಳ ಬಳಿ ಹೋದವರು ಅವಳ ಕಿವಿ ಹಿಡಿದು ತರ್ಲೆ, ಎಮರ್ಜೆನ್ಸಿ ಅಂತ ನನ್ನ ಹೆದರ್ಸ್ತೀಯಾ ಎಂದು ಪ್ರೀತಿಯಿಂದ ಗದರಿದಾಗ ಡ್ಯಾಡಿ ಪ್ಲೀಸ್ ಬಿಡಿ, ನೋವಾಗ್ತಿದೆ ಎಂದು ಗೋಗರೆದಾಗ ನಿಮ್ಮ ಮುದ್ದಿನಿಂದಲೇ ಇವಳು ಹೀಗಾಡ್ತಿರೋದು ಎಂದು ಮೂತಿ ತಿರುವಿದರು ಜಾನಕಿಯವರು.
ಅವಳ ಕಿವಿಯನ್ನು ಬಿಟ್ಟ ರಾಜೀವ್ರವರು, ಸಾರಿ ಮಾ ಮೃದುಲಾ, ನಾನು ಸ್ನಾನ ಮಾಡ್ತಿದ್ದೆ, ಇವಳು ಬೇಗ ಬಾ, ಎಮರ್ಜೆನ್ಸಿ ಅಂದ್ಲು, ನಾನು ಜಾನಕಿಗೇನಾದರೂ ಆಯಿತು ಅಂತ ಹೆದರಿದೆ ಎಂದರು. ನಾನು ಹಾಗೆ ಹೇಳಿದ್ದಕ್ಕೆ ತಾನೇ ನೀವು ಬೇಗ ಬಂದಿದ್ದು, ಇಲ್ಲದಿದ್ದರೆ ಪಾಪ ಆಂಟಿ ಎಷ್ಟು ಹೊತ್ತು ಅಂತ ನಿಮಗೋಸ್ಕರ ಕಾಯಬೇಕಿತ್ತು ಎಂದು ತಾನು ಮಾಡಿದ್ದು ಸರಿ ಎಂಬಂತೆ ಸಮರ್ಥಿಸಿಕೊಂಡಳು. ಹ್ಞೂ ಆಯ್ತಮ್ಮ, ನೀನು ಮಾಡಿದ್ದೇ ಸರಿ ಎಂದು ರಾಜೀವ್ರವರು ನಾಟಕೀಯವಾಗಿ ನುಡಿದಾಗ ಇಲ್ಲದ ಕಾಲರನ್ನು ಮೇಲೆ ಏರಿಸುತ್ತಾ ನಕ್ಕಳು ಜಾಹ್ನವಿ. ಮೃದುಲಾ, ಹೇಳಮ್ಮ, ಹೇಗಿದ್ಯಾ, ಹೇಗಿದ್ದಾನೆ ಮುರಳಿ ಎಂದು ವಿಚಾರಿಸಿದರು ರಾಜೀವ್ರವರು. ನಾನು ಚೆನ್ನಾಗಿದ್ದೇನೆ ಅಣ್ಣ, ಅವರು ಚೆನ್ನಾಗಿದ್ದಾರೆ ಎಂದವರು. ನಾನು ಬಂದಿದ್ದು ಯಾಕೆ ಅಂದರೆ ಒಂದು ಶುಭ ಸಮಾಚಾರ ನಿಮಗೆ ಹೇಳಬೇಕಿತ್ತು ಎಂದವರು. ತಮ್ಮ ಬ್ಯಾಗಿನಲ್ಲಿದ್ದ ಲಗ್ನ ಪತ್ರಿಕೆಯನ್ನು ತೆಗೆದು ಎದ್ದು ನಿಂತವರು ರಾಜೀವ್ರವರಿಗೆ ಕೊಟ್ಟರು. ಅರೆ, ಇನ್ವಿಟೇಷನ್ ಎಂದವರು. ಅದರಲ್ಲಿ ಕಣ್ಣಾಡಿಸಿದಾಗ ಶ್ರೇಯಾ ವೆಡ್ಸ್ ಶ್ಯಾಮ್ ಎಂದು ಕಂಡದ್ದೇ ತಡ. ನಮ್ಮ ಶ್ರೇಯಾಗೆ ಮದುವೆನಾ ಎಂದು ಆಶ್ಚರ್ಯದಿಂದ ಕೇಳಿದಾಗ ಜಾನಕಿ ಅವರಿಗೂ ಜಾಹ್ನವಿಗೂ ಆಶ್ಚರ್ಯವಾಯಿತು. ಹೌದಣ್ಣ, ಎಲ್ಲ ದೇವರ ದಯೆ. ನಮ್ಮ ಸ್ಕೂಲಿನ ಸರಸ್ವತಿ ಟೀಚರ್ ಒಂದಿನ ನಮ್ಮ ಮನೆಗೆ ಬಂದು ಅವರ ಮಗ ಶ್ಯಾಮ್ಗೆ ನಮ್ಮ ಶ್ರೇಯಾಳನ್ನು ಕೇಳಿದರು. ಒಳ್ಳೆ ಸಂಬಂಧ ಅಂತ ಒಪ್ಕೊಂಡ್ವಿ. ಎಲ್ಲ ದಿಢೀರಂತ ಆಯಿತು. ಮುಂದಿನ ವಾರನೇ ಮದುವೆ. ನಮಗೆ ಬಂಧು ಬಳಗ ಅಂತ ಹೆಚ್ಚು ಜನರಿಲ್ಲ. ನೀವು ಕುಟುಂಬ ಸಮೇತ ಬಂದು ನಮ್ಮ ಶ್ರೇಯಾಳಿಗೆ ಆಶೀರ್ವಾದ ಮಾಡಬೇಕು ಎಂದು ವಿನಯದಿಂದ ಹೇಳಿದರು. ಖಂಡಿತ ನಾವೆಲ್ಲರೂ ಬರ್ತೇವಮ್ಮ, ಇದು ನಮಗೂ ಖುಷಿಯ ವಿಚಾರ ತಾನೇ ಎಂದು ರಾಜೀವ್ರವರು ಹೇಳಿದಾಗ, ಹೌದು ಮೃದು, ನಾವೆಲ್ಲರೂ ಬರ್ತೇವೆ, ನೀನು ಯಾವುದಕ್ಕೂ ಚಿಂತೆ ಮಾಡಬೇಡ, ನಿನ್ನ ಜೊತೆ ನಾವಿದ್ದೇವೆ ಎಂದು ಆತ್ಮೀಯತೆಯಿಂದ ನುಡಿದರು ಜಾನಕಿಯವರು. ಮೃದುಲಾರವರಿಗೆ ಅವರ ಪ್ರೀತಿ ಹಾಗೂ ಕಾಳಜಿ ನೋಡಿ ಆನಂದವಾಯಿತು. ಅಣ್ಣ, ನನಗೆ ನಿಮ್ಮಿಂದ ಒಂದು ಸಹಾಯ ಆಗಬೇಕಿತ್ತು ಎಂದು ಮೃದುಲಾರವರು ಹೇಳಿದಾಗ, ಅದೇನು ಅಂತ ಹೇಳಮ್ಮ, ನನ್ನಿಂದ ಆಗೋ ಸಹಾಯ ಆದರೆ ಖಂಡಿತ ಮಾಡ್ತೇನೆ ಎಂದು ಭರವಸೆ ನೀಡಿದರು ರಾಜೀವ್ರವರು. ಅದು ನಮಗೆ ಬೇಕ್ರಿ ಓಪನ್ ಮಾಡೋಕೆ ತುಂಬ ಸಹಾಯ ಮಾಡಿದ್ದಾನೆ ನಿಮ್ಮ ಬಾಸ್. ನಮ್ಮ ಶ್ರೇಯಾ ಮದುವೆಗೆ ಅವನ ಮನೆಯವರನ್ನು ಇನ್ವೈಟ್ ಮಾಡಬೇಕು ಅಂತ ನಮ್ಮ ಆಸೆ. ನನಗೆ ಅವನ ಮನೆ ಗೊತ್ತಿಲ್ಲ, ನೀವು ನನ್ನ ಜೊತೆ ಅವರ ಮನೆಗೆ ಬರ್ತೀರಾ ಎಂದಾಗ, ಅಷ್ಟೇ ತಾನೇ, ಹೇಗೂ ರೆಡಿಯಾಗಿದ್ದೇನೆ, ಬಾ ಹೋಗುವ ಎಂದು ಮೃದುಲಾರವರನ್ನು ಶ್ರೀಹಿತ್ ಮನೆಗೆ ಕರೆದೊಯ್ದರು. ಕರೆಗಂಟೆಯ ಸದ್ದಿಗೆ ಸರಸ್ವತಿಯವರು ಬಾಗಿಲು ತೆರೆದಾಗ ರಾಜೀವ್ರವರು ಹಾಗೂ ಮೃದುಲಾರವರು ಜೊತೆಯಲ್ಲೇ ಬಂದಿದ್ದನ್ನು ನೋಡಿ ಅಚ್ಚರಿಗೊಂಡರು. ತದನಂತರ ಬನ್ನಿ ಬನ್ನಿ ಎಂದು ಮನೆಯೊಳಗೆ ಕರೆದರು. ಕೂತ್ಕೊಳ್ಳಿ ಎಂದು ಸೋಫಾದ ಕಡೆಗೆ ಕೈ ತೋರಿಸಿದರು. ತದನಂತರ ಕಮಲಮ್ಮನನ್ನು ಕರೆದು ಕಾಫಿ ತರಲು ಹೇಳಿದರು. ನಾವು ಬಂದಿದ್ದು ಶ್ರೇಯಾಳ ಮದುವೆಗೆ ನಿಮ್ಮನ್ನು ಇನ್ವೈಟ್ ಮಾಡೋಕೆ ಎಂದರು ಮೃದುಲಾರವರು. ಸರಸ್ವತಿಯವರಿಗೆ ಸ್ವಲ್ಪ ಬೇಸರವಾದರೂ ಅದನ್ನು ತೋರ್ಪಡಿಸದೆ ಯಾವಾಗ ಮದುವೆ ಎಂದು ಕೇಳಿದರು. ಮುಂದಿನ ವಾರ ನೀವು ಮತ್ತು ಹಿತ್ ಖಂಡಿತ ಮದುವೆಗೆ ಬರಲೇಬೇಕು ಎಂದವರು ಲಗ್ನ ಪತ್ರಿಕೆಯನ್ನು ಅವರಿಗೆ ಕೊಟ್ಟರು.
ರಾಜೀವ್, ನೀನು ಇವರ ಜೊತೆ ಎಂದು ಆಶ್ಚರ್ಯದಿಂದ ಕೇಳಿದವರಿಗೆ, ಮೇಡಮ್, ಮೃದುಲಾ ಗಂಡ ಮುರಳಿ ನನ್ನ ಬೆಸ್ಟ್ ಫ್ರೆಂಡ್, ನಿಮ್ಮ ಮನೆ ಗೊತ್ತಿಲ್ಲ ಅಂದ್ಲು ಮೃದುಲಾ, ಅದಕ್ಕೆ ನಾನೇ ಕರ್ಕೊಂಡು ಬಂದೆ ಎಂದರು ರಾಜೀವ್ರವರು. ಒಳ್ಳೆಯದಾಯಿತು ಎಂದರು ಸರಸ್ವತಿಯವರು. ಅಷ್ಟರಲ್ಲಿ ಕಮಲಮ್ಮ ಕಾಫಿ ತಗೊಂಡು ಬಂದರು. ಕಾಫಿ ಕುಡೀರಿ ಎಂದರು ಸರಸ್ವತಿಯವರು. ಇಬ್ಬರೂ ಕಾಫಿ ಕುಡಿದರು. ತದನಂತರ, ನೀವು ಹಿತ್ತಿಗೆ ಹೇಳಿಬಿಡಿ, ಖಂಡಿತ ಬರಲೇಬೇಕು ಎಂದ ಮೃದುಲಾರವರು, ನಾವಿನ್ ಬರ್ತೇವೆ ಎಂದರು. ಸರಿ ಎಂದರು ಸರಸ್ವತಿಯವರು. ಅವರು ಹೋದ ಬಳಿಕ ಆ ದಿಕ್ಕನ್ನೇ ನೋಡುತ್ತಾ, ಏನೇ ಆಗಲಿ ನಾನು ಹಿತ್ಗೆ ಶ್ರೀಯಾ ಮದುವೆ ವಿಷಯ ಹೇಳೋದಿಲ್ಲ ಎಂದು ಮನಸ್ಸಲ್ಲೇ ನಿರ್ಧರಿಸಿದರು. ಮುಂದುವರೆಯುವುದು.